ನಮಸ್ತೆ ಹೊಸದುರ್ಗ. 28-6-2025 ಶನಿವಾರದಂದು ಸ್ವಯಂ ಪ್ರೇರಿತ ಬಂದನ್ನು ಕರೆಯಲಾಗಿತ್ತು. ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧ್ಯಕ್ಷರು ಹಾಗೂ ಹೊಸದುರ್ಗ ಶಾಸಕರಾದ ಸನ್ಮಾನ್ಯ ಶ್ರೀ BG Govindappa ಇವರ ನೇತೃತ್ವದಲ್ಲಿ KS Naveen, ವಿಧಾನ ಪರಿಷತ್ ಸದಸ್ಯರು ಚಿತ್ರದುರ್ಗ ಮತ್ತು S Lingamurthy, ಅಧ್ಯಕ್ಷರು, ಮಾಜಿ ಖನಿಜ ನಿಗಮ ಮಂಡಳಿ, ಹೊಸದುರ್ಗ ತಾಲೂಕಿನ ಸರ್ವ ಪಕ್ಷಗಳ ಮುಖಂಡರು ಹಾಗೂ ಕಾರ್ಯಕರ್ತರು, ರೈತರು ಮತ್ತು ಹಲವು ಸಂಘಟನೆಗಳ ಸಹಯೋಗದೊಂದಿಗೆ ಹೊಸದುರ್ಗ ತಾಲೂಕಿನ ಮಹತ್ವಾಕಾಂಕ್ಷಿ ಯೋಜನೆಯಾದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಇಂದು ಬಂದ್ಗೆ ಕರೆ ನೀಡಲಾಗಿತ್ತು.
ತಾಲೂಕಿನ ಸರ್ವಪಕ್ಷದ ನಿಯೋಗ, ತಾಲೂಕಿನ ಎಲ್ಲ ಸಂಘಟನೆಗಳು ಕೂಡ ಇವತ್ತು ಈ ಮುಷ್ಕರದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ, ಏನು ಪ್ರಾರಂಭದಲ್ಲಿ ಸ್ಥಳ ಗುರುತು ಮಾಡಿ ಭದ್ರಾ ಜಲಾಶಯದ ಬಲದಂಡೆ ದಾಲೆಯಿಂದ ನೀರು ತರಲಿಕ್ಕೆ ಪ್ರಯತ್ನ ಮಾಡಿದ್ದು, ಆ ಪ್ರಯತ್ನದ ವಿರುದ್ಧ ದಾವಣಗೆರೆ ಜಿಲ್ಲೆಯವರು ಪ್ರತಿಭಟನೆ ಮಾಡಿದ್ರ ಹಿನ್ನೆಲೆಯಲ್ಲಿ ಈ ದಿವಸ ನಮ್ಮ ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಸೇರಿ ಪ್ರತಿಭಟನೆಯನ್ನು ಮಾಡಿ, ಈ ಸರ್ಕಾರ ಈಗೇನು ಸ್ಥಳ ತೋರಿಸಿದೆ ಅದೇ ಸ್ಥಳದಲ್ಲಿ ಕಾಮಗಾರಿಯನ್ನು ಮುಂದುವರಿಸಬೇಕು, ಅದೇ ಸ್ಥಳದಿಂದ ನೀರು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಚಿಕ್ಕಮಗಳೂರು, ಕಡೂರು, ತರೀಕೆರೆ ಮತ್ತು ಹೊಸದುರ್ಗ ತಾಲೂಕಿನ ಎಲ್ಲ ಗ್ರಾಮ ಹಳ್ಳಿಗಳ ಪರವಾಗಿ ನಾವು ಮನವಿಯನ್ನು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರ 18 ಮತ್ತು 20, 22ರ BJP ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಹಮತ ವ್ಯಕ್ತಪಡಿಸಿ ನೀರು ಕೊಡ್ತಕ್ಕಂಥ ಆದೇಶವನ್ನು ನೀಡಿದ್ದಾರೆ. ಅದೇ ಸ್ಥಳದಲ್ಲಿ ನೀರು ತರಲಿಕ್ಕೆ ಇವತ್ತಿನ ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಕೇಳಿ, ದಾವಣಗೆರೆ ಜಿಲ್ಲೆಯ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ SS Mallikarjun ಅವರು ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಬೇಕು. ಬೆಂಬಲವನ್ನು ಸೂಚಿಸಿ ಈ ಪ್ರತಿಭಟನೆಯನ್ನು ದಾವಣಗೆರೆಯಲ್ಲಿ ನಡೀತಾ ಪ್ರತಿಭಟನೆ ಹತ್ತಿಕ್ಕಲಿಕ್ಕೆ ತಮ್ಮ ಸಹಕಾರನ ಕೂಡ ಕೋರ್ತೇವೆ. ದಯಮಾಡಿ ತಾವು ಕೂಡ ಸರ್ಕಾರದ ಜೊತೆ ಮಾತನಾಡಿ ಈ ನೀರಾವರಿ ಯೋಜನೆ ಮುಂದುವರಿಸಲಿಕ್ಕೆ ತಮ್ಮ ಸಹಕಾರನ ಬೇಕು ಅಂತೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಚಾಲನೆಯನ್ನು ಕೊಟ್ಟು ಬಹುತೇಕ ಅದು ಮುಕ್ತಾಯದ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಕೆಲವು ರಾಜಕಾರಣಿಗಳು ರೈತರ ಸಂಘಟನೆಗಳನ್ನು ಮುಂದಿಟ್ಟು ಇದಕ್ಕೆ ತಡೆ ಒಡ್ಡುವಂಥ ಕೆಲಸವನ್ನು ಕಳೆದ 4-5 ದಿನಗಳಿಂದ ಮಾಡ್ತಾ ಇದ್ದ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಶಾಸಕರಾದಂಥ ಗೋವಿಂದಪ್ಪನವರು ಎಲ್ಲ ಸರ್ವ ಪಕ್ಷಗಳ ಮುಖಂಡರನ್ನ ಮತ್ತು ಸರ್ವ ಸಂಘಟನೆಗಳ, ರೈತ ಸಂಘಟನೆಗಳ ಮತ್ತು ಕನ್ನಡ ಪರ ಸಂಘಟನೆಗಳನ್ನು ಒಂದು ಮೂಲಕ ಸ್ವಯಂ ಪ್ರೇರಿತ ಬಂದನ್ನು ಇವತ್ತು ಹೊಸದುರ್ಗದಲ್ಲಿ ಎಲ್ಲರೂ ಕೂಡ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಇದಕ್ಕೆ ಬೆಂಬಲ ಸೂಚಿಸಿರುವಂಥದ್ದು. ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಆದಿಯಾಗಿ ಎಲ್ಲ ಕೋರ್ಟ್ಗಳು ಆದೇಶ ಮಾಡಿರುವಂಥದ್ದು ಏನು ಅಂತಂದರೆ, ಕುಡಿಯೋ ನೀರಿಗೆ ಅದು ಸಾಂವಿಧಾನಿಕವಾಗಿರುವಂಥ ಹಕ್ಕಿದೆ ಪ್ರತಿಯೊಬ್ಬರಿಗೂ. ನೀವು ಕೃಷಿ ಚಟುವಟಿಕೆಗೆ ಬಳಕೆ ಮಾಡುವಂಥದ್ದಕ್ಕಿಂತ ಮುಂಚೆ ಕುಡಿಯೋ ನೀರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತೇಳಿ. ಹಾಗಾಗಿ ಏನು ಈ 340 ಹಳ್ಳಿಗಳಿಗೆ ಕುಡಿಯೋ ನೀರು ಕೊಡುವಂಥ ವ್ಯವಸ್ಥೆ ಇದೆ, ಇದನ್ನು ತಡೆಯುವಂಥ ಪ್ರಯತ್ನವನ್ನು ಯಾವುದೇ ಪಕ್ಷದ ರಾಜಕಾರಣಿ ಆಗಲಿ ಮಾಡಬಾರ್ದು. ಮತ್ತು ಇದನ್ನು ಯಾವ ರೀತಿಯಾಗಿ ಯೋಜನೆ ಪ್ರಾರಂಭಗೊಂಡಿದೆ ಅದೇ ರೀತಿಯಾಗಿ ಯೋಜನೆ ಮುಕ್ತಾಯ ಆಗಬೇಕು. ಅದಕ್ಕಾಗಲೇ ತಾಂತ್ರಿಕ ಸಮಿತಿಯನ್ನು ಕೂಡ ನೇಮಕ ಮಾಡಿ ಮೊನ್ನೆ ಶಾಸಕರು ತಿಳಿಸಿದ ಹಾಗೆ IASC ಅವರು ಕೂಡ ತಮ್ಮ ವರದಿಯನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ 21 ಕಡೆಗಳಲ್ಲಿ ಕುಡಿಯೋ ನೀರಿಗೋಸ್ಕರ ಭದ್ರಾ ಬಲದಂಡೆ ನಾಲೆ
ಬಿಡುಗಡೆ ಮಾಡಬೇಕು ಅನ್ನೋಂಥ ಈಗಾಗಲೇ 80% ಕೆಲಸ ಮುಗಿದು ಈ ಸಂದರ್ಭದಲ್ಲಿ 346 ಹಳ್ಳಿಗಳಿಗೆ ನೀರು ಕೊಡುವಂಥ, ಪಟ್ಟಣಕ್ಕೆ ನೀರು ಕೊಡುವಂಥ ಯೋಜನೆಗೆ ಈ ಸರ್ಕಾರ ಮತ್ತು ಶಾಸಕರು ಏನು ಶ್ರಮ ಹಾಕಿದ್ರು, ಅದಕ್ಕೆ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ಏನೇನೋ ಕಾರಣಗಳಿಗೆ ನಮ್ಮ ಕ್ಷೇತ್ರದ ಜನತೆ ಕಡೂರು ಮತ್ತು ತರೀಕೆರೆ ಸೇರಿ ಇವರಿಗೆ ಬಹಳ ಅನ್ಯಾಯ ಆಗ್ತದೆ. ಇದರಿಂದ ದಾವಣಗೆರೆ ಜಿಲ್ಲೆಯ ಜನತೆ ಅದೇ ಯೋಚನೆ ಮಾಡಬೇಕಾಗಿದೆ, ಇದನ್ನು ತಾಂತ್ರಿಕವಾಗಿ ಯೋಚನೆ ಮಾಡಬೇಕಾಗಿದೆ. ನೀರು ದೇವರು ಕೊಡ್ತಾನೆ, ಪ್ರಕೃತಿಯಿಂದ ಬರುವಂಥ ನೀರನ್ನ ನಾವೆಲ್ಲರೂ ಕೂಡ ನೀವು ನಾವು ಸೇರಿ ಎಲ್ಲರೂ ಹಂಚಿಕೊಂಡು ಕುಡಿಬೇಕಾಗಿದೆ. ನಾವು ಸತ್ರೆ ನಿಮ್ಮ ನೆಂಟರು ಇರೋದಿಲ್ಲ ನೀವು ಊರ್ನಾಗೆ, ಇಲ್ಲಿ ಕೈಕಾಲು ನೋವು ಮುರಿದೋದ್ರೆ ನೋವು ಆದರೆ ಅದಕ್ಕೆ ನೀವು ಯೋಚನೆ ಮಾಡ್ಬೇಕು. ಯಾರೋ ನಾಲ್ಕು ಜನ ಸೇರಿಕೊಂಡು ಅಲ್ಲಿ ಪ್ರತಿಭಟನೆ ಮಾಡಿ ನಮಗೆ ಈಗಾಗಲೇ 80% ಹಣ ಖರ್ಚಾಗಿದೆ, ಸರ್ಕಾರದ ಹಣ, ಸಾರ್ವಜನಿಕ ಹಣ. ಇಂಥ ಸಂದರ್ಭದಲ್ಲಿ ಕೀಳು ಮಟ್ಟದ ರಾಜಕಾರಣ ಮಾಡುವಂಥದ್ದು ಸರಿಯಲ್ಲ. ಈ ನಾಳೆ ಬಹುಶಃ ನನಗೆ ಒಂದು ವಿಶ್ವಾಸ ಇದೆ, ಶಾಸಕರು ಸರ್ಕಾರದ ಗಮನ ಸೆಳೆದು ಅಲ್ಲಿನ ಜನಪ್ರತಿನಿಧಿಗಳ ಗಮನ ಸೆಳೀತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಅದಕ್ಕೋಸ್ಕರ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಮತ್ತು ಎಲ್ಲ ಸಂಘಟನೆಗಳು, ರೈತ ಸಂಘ, ಸಾರ್ವಜನಿಕರು, ಅಂಗಡಿ ಮುಗ್ಗಟ್ಟುಗಳ ಸ್ವಯಂ ಪ್ರೇರಿತವಾಗಿ ಇವತ್ತು ನಾವು ಮೊನ್ನೆ ಮಾಡಿದಂಥ ಮನವಿಗೆ ಇವತ್ತು ಬಂದ್ ಮಾಡೋದ್ರ ಮುಖಾಂತರ ಅತ್ಯಂತ ಯಶಸ್ವಿಯಾಗಿ ಇದು ಪ್ರಾರಂಭ ಅಷ್ಟೇ. ನಾಳೆ ನಮಗೆ ಇದಕ್ಕೆ ಸರಿಯಾದ ಒಂದು ಉತ್ತರ, ಸರಿಯಾದ ನ್ಯಾಯ ಸಿಗದೆ ಹೋದರೆ ಮತ್ತೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂತು ಈ ಕ್ಷೇತ್ರದ ಜನತೆ ಮತ್ತೆ ಚರ್ಚೆ ಮಾಡಿ ಮುಂದೆ ಯಾವ ರೀತಿಯಾದ ಹೋರಾಟವನ್ನು ಮಾಡಬೇಕು ಅಂತೇಳಿ ನಾವು ಮಾಡ್ತೇವೆ. ಜಯ ಸಿಗುತ್ತೆ.